ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾಳೆ ಜನವರಿ ಹದಿನೆಂಟು ಮೌನಿ ಅಮಾವಾಸ್ಯೆ ಇದೆ. ಮೌನಿ ಅಮಾವಾಸ್ಯೆ ದಿನ ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಮೌನಿ ಅಮಾವಾಸ್ಯೆ ದಿನ ಯಾವ ಬಣ್ಣದ ಬಟ್ಟೆಯನ್ನು ಹಾಕ್ಕೊಳ್ಬಾರ್ದು, ಇನ್ನು ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರಬಾರ್ದು, ಯಾವ ರೀತಿ ಪದ್ಧತಿ ಪ್ರಕಾರ ಮೌನಿ ಅಮಾವಾಸ್ಯೆಯನ್ನು ಆಚರಿಸಬೇಕು, ಅದೆಲ್ಲವೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಮೌನಿ ಅಮಾವಾಸ್ಯೆ ಇದು ರವಿವಾರ ದಿವಸ ಬಂದಿದೆ. ರವಿವಾರ ದಿವಸ ಅಮಾವಾಸ್ಯೆ ಬಂದರೆ ಅದು ತುಂಬ ಶಕ್ತಿಶಾಲಿಯಾದಂತಹ ಅಮಾವಾಸ್ಯೆ ಆಗಿರುತ್ತೆ. ಹಾಗಾಗಿ ನಾವು ಕೆಲ ತಪ್ಪುಗಳನ್ನು ಆ ದಿವಸ ಮಾಡಬಾರ್ದು. ಕೆಲ ತಪ್ಪುಗಳನ್ನು ನಾವೇನಾದರೂ ಮಾಡಿದ್ರೆ ಅದರಿಂದ ನಮಗೆ ದೋಷ ಉಂಟಾಗುತ್ತೆ, ಜೊತೆಗೆ ಹಲವಾರು ರೀತಿಯ ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಮೌನಿ ಅಮಾವಾಸ್ಯೆ ದಿವಸ ನಾವು ಬೆಳಗ್ಗೆ ಎದ್ದುಬಿಟ್ಟು ಯಾರ ಜೊತೆಗೂ ಕೂಡ ಮಾತಾಡಬಾರ್ದು, ಮೌನವಾಗಿಯೇ ಇರಬೇಕು. ಮೌನವಾಗಿಯೇ ಎದ್ದ ತಕ್ಷಣ ನೀವು ಸ್ನಾನವನ್ನು ಮಾಡಬೇಕಾಗುತ್ತೆ. ಸ್ನಾನವನ್ನು ಮಾಡುವಾಗ ಕರಿ ಎಳ್ಳು ಹಾಗೂ ಅರಿಶಿಣವನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ನೋಡಿ, ಕರಿ ಎಳ್ಳು ಬೇಕಿದ್ರೆ ನೀವು ಪೌಡರು ಮಾಡಿಕೊಂಡು ಅದರಲ್ಲಿ ಅರಿಶಿಣ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕಾಗುತ್ತೆ. ಕರಿ ಎಳ್ಳನ್ನು ಹಚ್ಚಿಕೊಂಡು ಸ್ನಾನ ಮಾಡೋದ್ರಿಂದ ಶನಿದೇವರ ಕಾಟ, ಶನಿಯ ಕಾಟದಿಂದ ನಾವು ಮುಕ್ತರಾಗ್ತೀವಿ. ಕರಿ ಎಳ್ಳನ್ನು ದಾನ ಮಾಡೋದ್ರಿಂದ ನಮ್ಮ ತೊಂದರೆಗಳು ಕೂಡ ದೂರ ಆಗುತ್ತೆ. ಇನ್ನು ಆ ದಿವಸ, ಇನ್ನು ಮೌನಿ ಅಮಾವಾಸ್ಯೆ ದಿವಸ ನಮ್ಮ ಪಿತೃಗಳಿಗೆ ನಾವು ಪಿಂಡದಾನವನ್ನು ಮಾಡೋದು ತುಂಬ ಒಳ್ಳೆಯದು. ಯಾರಾದರೂ ಪಿಂಡದಾನ ಮಾಡಿಲ್ಲ ಅಂದರೂ ನಾಳೆ ದಿವಸ ಮಾಡಬಹುದು. ಇದರಿಂದ ನಮ್ಮ ಪಿತೃಗಳು ತೃಪ್ತರಾಗುತ್ತಾರೆ, ಪಿತೃಗಳು ನಮಗೆ ಆಶೀರ್ವಾದ ಮಾಡುತ್ತವೆ. ಹಾಗಾಗಿ ನಾವು ನಾಳೆ ಪಿಂಡದಾನ ಮಾಡೋದು ಒಳ್ಳೆಯದು. ಸ್ನಾನ ಆದ ನಂತರ ಎಳ್ಳು ಹಾಗೂ ಅರಿಶಿಣ ಹಚ್ಚಿಕೊಂಡು ಸ್ನಾನ ಆದ ನಂತರ ದೇವರಿಗೆ ನೀವು ಎಳ್ಳಿನ ಎಣ್ಣೆಯಿಂದಾನೇ ದೀಪವನ್ನು ಹಚ್ಚಬೇಕು. ಇನ್ನು ಬೇಕಿದ್ರೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಕೂಡ ಅವತ್ತು ಮಾಡೋದು ತುಂಬ ಒಳ್ಳೆಯದು. ಒಂದು ಮುಖ್ಯವಾದ ವಿಷಯ ಏನಂದರೆ, ನಾಳೆ ನೀವು ರವಿವಾರ ದಿವಸ ಯಾರಾದರೂ ಪ್ರಯಾಣ ಮಾಡ್ತಿದ್ರೆ ಅದನ್ನು ಖಂಡಿತವಾಗ್ಲೂ ನಿಲ್ಲಿಸಿ. ನಾಳೆ ದಿವಸ ಮೌನಿ ಅಮಾವಾಸ್ಯೆ ದಿವಸ ಪ್ರಯಾಣ ಮಾಡೋದು ಅಷ್ಟೊಂದು ಸೂಕ್ತವಲ್ಲ. ನೋಡಿ ವೀಕ್ಷಕರೇ, ಯಾವುದೇ ಅಮಾವಾಸ್ಯೆ ಪೌರ್ಣಿಮೆ ಆಗಲಿ ರವಿವಾರ ದಿವಸ ಬಂದರೆ ಅದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ಹಾಗಾಗಿ ನಾವು ಆ ದಿವಸ ಹೊರ ಹೋಗುವುದು ಅಂದರೆ ಮುಖ್ಯವಾದ ಕೆಲಸ ಇದ್ದರೆ ಪರವಾಗಿಲ್ಲ, ಆ ದಿವಸ ಹೊರ ಹೋಗುವುದು ನಿಲ್ಲಿಸೋದು ತುಂಬ ಸೂಕ್ತ. ಇನ್ನು ಯಾವುದೇ ಹೊಸ ಕೆಲಸ, ಒಳ್ಳೆಯ ಕೆಲಸ ಯಾವುದನ್ನು ಕೂಡ ಮಾಡಬೇಡಿ, ಖರೀದಿ ಮಾಡಬಾರ್ದು. ಇದರಿಂದ ತುಂಬ ತೊಂದರೆಗೆ ಈಡಾಗ್ತೀರಾ.
ಇನ್ನು ಮೌನಿ ಅಮಾವಾಸ್ಯೆ ದಿವಸ ನೀವು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ಕಪ್ಪು ಬಣ್ಣದ ಬಟ್ಟೆ ಅಂದರೆ ಕಪ್ಪು ಬಣ್ಣದಲ್ಲಿ ತುಂಬ ನಕಾರಾತ್ಮಕ ಶಕ್ತಿ ಇರುತ್ತೆ. ಹಾಗಾಗಿ ಆ ದಿವಸ ಅಮಾವಾಸ್ಯೆ ದಿವಸ ನೀವು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ನೋಡಿ, ಆ ದಿವಸ ಮಾಟ ಮಂತ್ರ ಮಾಡೋಕೆ ತುಂಬ ಸೂಕ್ತವಾದ ದಿವಸ ಅಂತ ಕೂಡ ಹೇಳ್ತಾರೆ. ಅಂದರೆ ಮೌನಿ ಅಮಾವಾಸ್ಯೆ ಯಾಕಂದರೆ ರವಿವಾರ ಬಂದಿದೆ ಅಲ್ವಾ, ತುಂಬ ಶಕ್ತಿಶಾಲಿ ಆಗಿರುತ್ತೆ. ಹಾಗಾಗಿ ಇಂತಹ ನೆಗೆಟಿವ್ ಕೆಲಸಗಳೇನಿರುತ್ತೆ ಅಂಥದ್ದು ಮಾಡೋದಕ್ಕೆ ತುಂಬ ಅಂದರೆ ತುಂಬ ಅಂದರೆ ಈ ಮಾಟ ಮಂತ್ರ ಏನು ಮಾಡ್ತಾರಲ್ವ ಆ ದಿವಸ ತುಂಬ ಅಂದರೆ ತುಂಬ ಅವ್ರಿಗೆ ಒಳ್ಳೆ ದಿವಸ. ಅದೇನು ಮಾಡ್ತಾರೆ ಅವತ್ತು, ಯಾರಿಗೆ ಮಾಡ್ತಾರೆ ಅದು ಅವರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ಹೇಳ್ತಾ ಇರೋದು, ಮನೆಯಿಂದ ಎಷ್ಟಾಗುತ್ತೋ ಅಷ್ಟು ಮನೆಯೊಳಗೆ ಇರೋದಕ್ಕೆ ಪ್ರಯತ್ನ ಪಡಿ. ಇನ್ನು ಅದರಿಂದ ರಕ್ಷಣೆ ಮಾಡ್ಕೊಳ್ಬೇಕು ಅಂದರೆ ಯಾವ ರೀತಿ ರಕ್ಷಣೆಯನ್ನು ಮಾಡ್ಕೊಳ್ಬೇಕು, ಮಾಟ ಮಂತ್ರ ಏನಾದರೂ ನಿಮ್ಗೆ ಯಾರಾದರೂ ಮಾಡಿಸ್ತಾ ಇದ್ದರೆ ಅದು ಯಾವುದೂ ಕೂಡ ನಿಮ್ಮವರೆಗೂ ತಲುಪಬಾರ್ದು, ಯಾವುದೇ ಕೆಟ್ಟ ಘಟನೆ ನಡಿಬಾರ್ದು ಅನ್ನೋದಕ್ಕೆ ಪರಿಹಾರವನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಈ ಪರಿಹಾರ ಏನಾದರೂ ಮಾಡಿಕೊಂಡ್ರೆ ಅದು ಎಂತಹದೇ ಮಾಟ ಮಂತ್ರ ನಿಮಗೆ ಮಾಡಿಸ್ತಾ ಇರಲಿ, ಅದು ಯಾವುದು ಕೂಡ ನಿಮ್ಮವರೆಗೂ ತಲುಪೋದಿಲ್ಲ, ಅದು ಅಲ್ಲೇ ನಾಶ ಆಗುತ್ತೆ. ನೋಡಿ ವೀಕ್ಷಕರೇ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ನಾನು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು, ಇನ್ನು ಐದು ಹಸಿರು ಮೆಣಸಿನ್ಕಾಯಿ, ಇವುಗಳನ್ನು ಈ ಥರ ಜೋಡಿಸ್ಬಿಟ್ಟು ನೀವು ಮನೆಯ ಮುಖ್ಯ ದ್ವಾರ ಇರುತ್ತಲ್ವ, ನಿಮ್ಮ ಮನೆಯ ಮುಖ್ಯ ಬಾಗಿಲು, ಅದರ ಮೇಲೆ ನೀವು ಇದನ್ನು ಕಟ್ಟಬೇಕಾಗತ್ತೆ. ಕಟ್ಟೋಕ್ಕೂ ಒಂದು ಸಮಯ ಇದೆ ನೋಡಿ, ಸಂಜೆ ಏಳು ಗಂಟೆ ಆದ ನಂತರ ನೀವು ಇದನ್ನು ಕಟ್ಟಬೇಕಾಗತ್ತೆ. ಇದನ್ನು ಕಟ್ಟೋದ್ರಿಂದ ಯಾವುದೇ ಕಾರಣಕ್ಕೂ ಇದನ್ನು ಕಟ್ಟೋದ್ರಿಂದ ನಿಮಗೇನಾದರೂ ನಿಮ್ಮ ಕುಟುಂಬದ ಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿಸ್ತಾ ಇದ್ದರೆ, ಇವಾಗ ಆಲ್ರೆಡಿ ಮಾಡಿಸಿದ್ರೂ ಕೂಡ ಅದೆಲ್ಲವೂ ಕೂಡ ಹೊರ ಹೋಗುತ್ತೆ. ಅದರಿಂದ ಯಾವುದೇ ರೀತಿಯ ಕೆಟ್ಟ ಪರಿಣಾಮ ನಿಮ್ಮ ಮೇಲೆ ಬೀರೋದಿಲ್ಲ. ಇದು ಒಂಥರ ಉಪಾಯದ ರೀತಿಯೇ. ಸೊ ನೀವು ಮಾಡ್ಕೊಳ್ಳಿ. ನಾಳೆ ಅಮಾವಾಸ್ಯೆ ದಿವಸ ತುಂಬ ಶಕ್ತಿಶಾಲಿ ಅಮಾವಾಸ್ಯೆ ಆಗಿದೆ. ಯಾವುದೇ ರೀತಿ ಕೇಡು ತೊಂದರೆ ಆಗಬಾರ್ದು ಅಂದರೆ ಈ ಮೆಣಸಿನ್ಕಾಯಿ, ನಿಂಬೆಹಣ್ಣು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ ಇರುತ್ತಲ್ವ, ಮನೆಯ ಮೇನ್ ಬಾಗಿಲು ಅಂತ ಇರುತ್ತೆ, ಅದರ ಮೇಲೆ ಕಟ್ಟಿಬಿಡಿ. ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಮೌನಿ ಅಮಾವಾಸ್ಯೆ ಇದೆ, ಯಾವ್ಯಾವ ರೀತಿ ಜಾಗರೂಕತೆ ವಹಿಸ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಉಪಯುಕ್ತ ಆಗುವಂತಹ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕ್ಷೇಮವಾಗಿರಿ.